ಎಲ್ರಿಗೂ ನಮಸ್ಕಾರ. ತುಂಗಭದ್ರಾ ನದಿ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ ಚೌಡಯ್ಯದಾನಪುರದ ತುಂಗಭದ್ರಾ ನದಿ. ಪ್ರತಿ ವರ್ಷವೂ ಕೂಡ ಇಲ್ಲಿ ನೆರೆದಿರ್ತಕ್ಕಂಥ ಈ ಒಂದು ಪ್ರೇಕ್ಷಣೀಯ ಸ್ಥಳ, ಐತಿಹಾಸಿಕ ಸ್ಥಳ ಮುಕ್ತೇಶ್ವರ ದೇವಸ್ಥಾನ ಹಾಗೂ 12ನೇ ಶತಮಾನದಲ್ಲಿ ಕಾಯಕವನ್ನು ಮಾಡ್ತಕ್ಕಂಥ ಅಂಬಿಗರ ಚೌಡಯ್ಯನವರ ಗದ್ದುಗೆ, ಈ ಸಮಾಧಿ ಸ್ಥಳ ಇರ್ತಕ್ಕಂಥ ಸ್ಥಳ ಇದು. ಕಳೆದ ಅವಧಿಯಲ್ಲಿ ಈ ಸಿದ್ದರಾಮಯ್ಯ ಅವರು ಹಿಂದಿನ ಅವಧಿಯ ಮುಖ್ಯಮಂತ್ರಿಯಾಗಿದ್ದಾಗ ಸುಮಾರು 32 ಕೋಟಿಗಳನ್ನು ಇಲ್ಲಿ ನೀರಾವರಿ ಇಲಾಖೆಯಿಂದ ಅಭಿವೃದ್ಧಿ ಕೆಲಸಕ್ಕೆ ಕೊಟ್ಟಿದ್ರಂತೆ. ಆದರೆ ಇಲ್ಲಿ ಯಾವುದೇ ರೀತಿ ಕೆಲಸ ಆಗಿಲ್ಲ. ಈ ಪ್ರತಿ ವರ್ಷವೂ ಕೂಡ ಈ ಐತಿಹಾಸಿಕ ಸ್ಥಳವಾದ ಅಂಬಿಗರ ಚೌಡಯ್ಯನವರ ಮಂಟಪ ಇದೇ ರೀತಿ ಇವಾಗ ಇನ್ನೂ ಸ್ವಲ್ಪ ಇನ್ನೊಂದು 15 ದಿನ 8 ದಿನ ಹೋದಂತೆ ಇದು ಕ್ರಮೇಣ ಪೂರ್ತಿ ಮುಚ್ಚೋಗುತ್ತೆ. ಯಾವಾಗ ಇದು ಜಲಸಮಾಧಿ ಆಗುತ್ತೋ ಹೇಳಕ್ಕೆ ಬರೋದಿಲ್ಲ. ದಯವಿಟ್ಟು ಇವಾಗಲಾದರೂ ಈ ಚೌಡಯ್ಯದಾನಪುರದಲ್ಲಿ ನಿತ್ಯ ಈ ಭಾನುವಾರಕ್ಕೊಮ್ಮೆ ಸಾವಿರಾರು ಜನ, ಲಕ್ಷಾಂತರ ಉಪಾಧಿ ಜನದಲ್ಲಿ ಇಲ್ಲಿ ಪ್ರವಾಸಿಗರು ಬರ್ತಾರೆ. ಆದರೆ ಪ್ರವಾಸ ಸ್ಥಳವಾದಂತಹ ಈ ಮುಕ್ತೇಶ್ವರ ಟೆಂಪಲ್ ಹಾಗೂ ವೀರಭದ್ರೇಶ್ವರ ಟೆಂಪಲ್ ಹಾಗೆ ಹೊನ್ನಮ್ಮ ದೇವಿ ಟೆಂಪಲ್ ಎಲ್ಲ ದೇವಸ್ಥಾನಗಳಿದ್ದಾವೆ ಇಲ್ಲಿ. ಅದೇ ರೀತಿ ಅಭಿವೃದ್ಧಿ ಕೇವಲ ಮುಕ್ತೇಶ್ವರ ಟೆಂಪಲ್ ಮಾತ್ರ ಅಭಿವೃದ್ಧಿ ಆಗೋದ್ರಿಂದ ಏನೂ ಉಪಯೋಗ ಇಲ್ಲ. ಇಲ್ಲಿ ಶರಣರ ಒಂದು ಐಕ್ಯ ಮಂಟಪ ಇದೆ. ಇಲ್ಲಿ ನೀವು ಸುತ್ತಮುತ್ತ ನೋಡ್ಬೋದು, ಪ್ರವಾಸಿಗರು ಬಂದು ಇದು ಏನಪ್ಪ ಇಷ್ಟು ಗಲೀಜಾಗಿದೆ. ಆಶ್ವಾಸನೆ ಕೊಟ್ಟಿದ್ದರು ಹಿಂದಿನ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು, ಕೂಡಲ ಸಂಗಮ ಮಾದರಿಯಲ್ಲಿ ಈ ದೇವಸ್ಥಾನವನ್ನು ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ 32 ಕೋಟಿನ ಇದು ಮಾಡಿದರು. ಆದರೆ ಯಾವುದೇ ರೀತಿ ಇಲ್ಲಿ ಅಭಿವೃದ್ಧಿ ಕೆಲಸ ಆಗಿಲ್ಲ. ದಯವಿಟ್ಟು ಇವಾಗಲಾದರೂ ನಾವು ಊರಿನ ಗ್ರಾಮಸ್ಥರ ಪರವಾಗಿ, ನಮ್ಮೆಲ್ಲ ಹಾವೇರಿ ಜಿಲ್ಲೆಯ ಪರವಾಗಿ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಈ ಒಂದು ಪ್ರೇಕ್ಷಣೀಯ ಸ್ಥಳವನ್ನು ಉಳಿಸಿ ಬೆಳೆಸಿ ಅಭಿವೃದ್ಧಿ ಕಡೆಗೆ ಮಾಡಿ ಅಂತ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತೇನೆ, ಬೇಡ್ಕೊಳ್ತೇನೆ. ನಮಸ್ತೆ. ಚೌಡಯ್ಯದಾನಪುರ ಗ್ರಾಮಸ್ಥರಾದ ಪ್ರವೀಣ್ ವೀರಣ್ಣ ಬನ್ನಿಮಟ್ಟಿ ಅವರು ತಮ್ಮ ಹೆಸರು. ದಯವಿಟ್ಟು ಅಭಿವೃದ್ಧಿಗೆ ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.